ನಮಸ್ತೆ ಸ್ನೇಹಿತರೆ. ಅತ್ತೆ ಮಾವರಿಗಂಜಿ. ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ, ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ, ಮತ್ತೆ ಹಾಳುವ ದೊರೆಗಂಜಿ, ಮತ್ತೆ ಹಾಳುವ ದೊರೆಗಂಜಿ ಎಲೆಮಗಳೇ, ಮತ್ತೆ ಹಾಳುವ ದೊರೆಗಂಜಿ ಎಲೆಮಗಳೇ, ಅತ್ತೆ ಮನೆಯಾಗೆ ಬಾಳಮ್ಮ. ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ, ಮತ್ತೆ ಹಾಳುವ ದೊರೆಗಂಜಿ, ಮತ್ತೆ ಹಾಳುವ ದೊರೆಗಂಜಿ ಎಲೆಮಗಳೇ, ಅತ್ತೆ ಮನೆಯಾಗೆ ಬಾಳಮ್ಮ. ಅತ್ತೆ ಮಾವರ ಪಾದ ತಂದೆ ತಾಯಿಯ ಪಾದ, ಅತ್ತೆ ಮಾವರ ಪಾದ ತಂದೆ ತಾಯಿಯ ಪಾದ, ಮತ್ತೆ ಗಂಡನ ಸಿರಿಪಾದ, ಮತ್ತೆ ಗಂಡನ ಸಿರಿಪಾದ ನೆನೆದರೆ ಬೆನ್ನಿಂದೆ ಇಹುದು ಕೈಲಾಸ. ಅತ್ತೆ ಮಾವರ ಪಾದ ತಂದೆ ತಾಯಿಯ ಪಾದ, ಮತ್ತೆ ಗಂಡನ ಸಿರಿಪಾದ, ಮತ್ತೆ ಗಂಡನ ಸಿರಿಪಾದ ನೆನೆದರೆ ಬೆನ್ನಿಂದೆ ಇಹುದು ಕೈಲಾಸ. ನೆರೆಮನೆಯ ಸಿರಿಗೌರಿ ನೀನಾಗಿ ಬಾಳಮ್ಮ, ಮನೆಯೊಳಗೆ ಭೇದ ಬಗಿಬೇಡ, ಮನೆಯೊಳಗೆ ಭೇದ ಬಗಿಬೇಡ ಎಲೆ ಮಗಳೇ, ತುಂಬಿದ ಮನೆಯ ಹೊಡಿಬೇಡ. ನೆರೆಮನೆಯ ಸಿರಿಗೌರಿ ನೀನಾಗಿ ಬಾಳಮ್ಮ, ಮನೆಯೊಳಗೆ ಭೇದ ಬಗಿಬೇಡ, ಮನೆಯೊಳಗೆ ಭೇದ ಬಗಿಬೇಡ ಎಲೆ ಮಗಳೇ, ತುಂಬಿದ ಮನೆಯ ಹೊಡಿಬೇಡ. ಬಾಳುವೆ ಮಾಡಿದರೆ ಬಾರಮ್ಮ ಎಂದಾರು, ಬಾಳುವೆಗೆಟ್ಟು ಮತಿಗೆಟ್ಟು, ಬಾಳುವೆಗೆಟ್ಟು ಮತಿಗೆಟ್ಟು ಬಾಳಿದರೆ ತವರೂರು ಮನೆಗೆ ಹೆರವಾದೆ. ಬಾಳುವೆ ಮಾಡಿದರೆ ಬಾರಮ್ಮ ಎಂದಾರು, ಬಾಳುವೆಗೆಟ್ಟು ಮತಿಗೆಟ್ಟು, ಬಾಳುವೆಗೆಟ್ಟು ಮತಿಗೆಟ್ಟು ಬಾಳಿದರೆ ತವರೂರ ಮನೆಗೆ ಹೆರವಾದೆ. ಕನ್ನಡಿಯು ಕೈತಪ್ಪಿ ಹನ್ನೆರಡು ಚೂರಾಗಿ ಹೆಣ್ಣಿನ ಮನವು ಎರಡಾಗಿ, ಹೆಣ್ಣಿನ ಮನವು ಎರಡಾಗಿ ದಾಳಿಂಬೆ ಹಣ್ಣಾದರೇನು ಸುಖವಿಲ್ಲ. ಕನ್ನಡಿಯು ಕೈತಪ್ಪಿ ಹನ್ನೆರಡು ಚೂರಾಗಿ ಹೆಣ್ಣಿನ ಮನವು ಎರಡಾಗಿ, ಹೆಣ್ಣಿನ ಮನವು ಎರಡಾಗಿ ದಾಳಿಂಬೆ ಹಣ್ಣಾದರೇನು ಸುಖವಿಲ್ಲ.
ಒಬ್ಬ ಯಕ್ಷ ತನ್ನೊಡೆಯನಿಂದ ನಲ್ಲೆಯನು ಅಗಲಿ ಬೆಂದು ಶಪಿತ ವರುಷವನ್ನು ಕಳೆಯಲಾಗದೆ ಮಹಿಮೆ ಕಳೆದುಕೊಂಡು ಜನಕತನಯೆ ಮಿಂದುದಕಗಳಲ್ಲಿ ತಣ್ಣೆಲಲ ಅಂಗಳಲ್ಲಿ ವಸತಿ ನಿಂದನು ರಾಮಗಿರಿಯ ಪುಣ್ಯಾಶ್ರಮಗಳಲ್ಲಿ. ಜನಕತನಯೇ ಮಿಂದುದಕಗಳಲ್ಲಿ ತಣ್ಣೆಲಲ ಅಂಗಳಲ್ಲಿ ವಸತಿ ನಿಂದನು ರಾಮಗಿರಿಯ ಪುಣ್ಯಾಶ್ರಮಗಳಲ್ಲಿ. ಅಗಲಿ ಇದ್ದರೂ ಆಸೆಗೊಂಡಿರಲು ಗಿರಿಯೊಳಂತು ಇಂತು ಕೆಲವೇ ತಿಂಗಳಲ್ಲಿ ಚಿನ್ನ ಕಡಗ ಮೊಳಕೈಗೆ ಸರಿದು ಬಂತು. ಗಿರಿಯೊಳಂತು ಇಂತು ಕೆಲವೇ ತಿಂಗಳಲ್ಲಿ ಚಿನ್ನ ಕಡಗ ಮೊಳಕೈಗೆ ಸರಿದು ಬಂತು. ಕಾರ ಹುಣ್ಣಿಮೆಯ ಮಾರನೆಯ ದಿನವೇ ಮೋಡ ಕೋಡನಪ್ಪಿ ಕಂಡಿತೊಡ್ಡಿನೊಡ ಡಿಕ್ಕಿಯಾಡುವ ಆನೆ ಬೆಡಗನೊಪ್ಪಿ. ಕಾರ ಹುಣ್ಣಿಮೆಯ ಮಾರನೆಯ ದಿನವೇ ಮೋಡ ಕೋಡನಪ್ಪಿ ಕಂಡಿತೊಡ್ಡಿನೊಡ ಡಿಕ್ಕಿಯಾಡುವ ಆನೆ ಬೆಡಗನೊಪ್ಪಿ. ಮೋಡ ನೋಡಿ ಮನಸಾಗಿ ನಿಂತನೋ ಹೇಗೋ ಏನೋ ಕಂಡು ರಾಜರಾಜನನುಚರನು ಇದ್ದ ಕಣ್ಣೀರ ನುಂಗಿಕೊಂಡು. ಮೋಡ ನೋಡಿ ಮನಸಾಗಿ ನಿಂತನೋ ಹೇಗೋ ಏನೋ ಕಂಡು ರಾಜರಾಜನನುಚರನು ಇದ್ದ ಕಣ್ಣೀರ ನುಂಗಿಕೊಂಡು. ಮೋಡ ಕಂಡೊಡನೆ ಬೇರೆ ಬಗೆಯುವುದು ಸುಖಿಗೂ ಎಂತೋ ಏಕೋ ಕೊರಳ ಗೆಳತಿ ದುರುಳಿದ ಮೇಲೆ ಆ ಗತಿಯ ಹೇಳಲೇಕೋ. ಬಗೆಹುದು ಸುಖಿಗೂ ಎಂತೋ ಏಕೋ ಕೊರಳ ಗೆಳತಿ ದೂರುಳಿದ ಮೇಲೆ ಆ ಗತಿಯ ಏಳಲೇಕೋ. ಬಂತು ಶ್ರಾವಣ ಎಂತು ಬದುಕುವಳೋ ಮಡದಿ ಜೀವ ಉಳಿಸಿ ಮೋಡದೊಡನೆ. ಬಂತು ಶ್ರಾವಣ ಎಂತು ಬದುಕುವಳೋ ಮಡದಿ ಜೀವ ಉಳಿಸಿ ಮೋಡದೊಡನೆ ತನ್ನೊಳಿತಿ ನೊಸಗೆಯನು ಹಂತೆ ಕಳಿಸಲೆಳಸಿ. ಬೆಟ್ಟ ಮಲ್ಲಿಗೆಯ ಹೊಚ್ಚ ಹೂವಿನೊಡ ಕಾಲನೀರ ನೀಡಿ ಬೆಟ್ಟ ಮಲ್ಲಿಗೆಯ ಹೊಚ್ಚ ಹೂವಿನೊಡ ಕಾಲನೀರ ನೀಡಿ ಹಿದಿರಿಗೊಂಡು ಬರಮಾಡಿಕೊಂಡ ಹೊಲಿದೊಲಿವ ಮಾತನಾಡಿ. ಬೆಟ್ಟ ಮಲ್ಲಿಗೆಯ ಹೊಚ್ಚ ಹೂವಿನೊಡ ಕಾಲನೀರ ನೀಡಿ ಹಿದಿರಿಗೊಂಡು ಬರಮಾಡಿಕೊಂಡ ಹೊಲಿದೊಲಿವ ಮಾತನಾಡಿ. ಗಾಳಿ ನೀರು ಹುಗಿ ಬೆಂಕಿಗೂಡಿ ಆಗಿರುವ ಮೇಘವೆತ್ತ ಹೆತ್ತ ಮಾತುಗಳು. ಗಾಳಿ ನೀರು ಹುಗಿ ಬೆಂಕಿಗೂಡಿ ಆಗಿರುವ ಮೇಘವೆತ್ತ ಹೆತ್ತ ಮಾತುಗಳು. ಮೋಡ ಜೀವವೇ ಏನೋ ಹೆತ್ತೋ ಚಿತ್ತ ಭೇದವೆಣಿಸದೆಯೇ ಕಂಡ ಮೋಡವನೆ ಬೇಡಿಕೊಂಡ ತಾನು ಜಡವೋ ಚೇತನವೋ ಬಯಕೆ ಮರುಳರಿಗೆ ಯಾವ ವಸ್ತುವೇನು. ಭೇದವೆಣಿಸದೆಯೇ ಕಂಡ ಮೋಡವನೆ ಬೇಡಿಕೊಂಡ ತಾನು ಜಡವೋ ಚೇತನವೋ ಬಯಕೆ ಮರುಳರಿಗೆ ಯಾವ ವಸ್ತುವೇನು. ಪುಷ್ಕರಾದಿ ಜಗಬಲ್ಲ ವಂಶದವನಲ್ಲೇ ಬಲ್ಲೆ ನಾನು. ಪುಷ್ಕರಾದಿ ಜಗಬಲ್ಲ ವಂಶದವನಲ್ಲೇ ಬಲ್ಲೆ ನಾನು. ಕಾಮರೂಪಿಯೇ ಪ್ರಕೃತಿ ಪುರುಷನೋ ಇಂದ್ರನಲ್ಲಿ ನೀನು. ಕಾಮರೂಪಿಯೇ ಪ್ರಕೃತಿ ಪುರುಷನೋ ಇಂದ್ರನಲ್ಲಿ ನೀನು. ದೈವ ಬಂದು ನೀ ಬೇಡೆ ಕೆಡುಕರಲ್ಲಿ ಬಯಕೆಗೂಡಿಯೇನು. ದೈವ ಬಂದು ನೀ ಬೇಡೆ ಕೆಡುಕರಲ್ಲಿ ಬಯಕೆಗೂಡಿಯೇನು. ಲೇಸುವೊಳ್ಳವರ ಬೇಡಿಕೊಂಬುದೇ ವ್ಯರ್ಥವಾದರೂನು. ಲೇಸುವೊಳ್ಳವರ ಬೇಡಿಕೊಂಬುದೇ ವ್ಯರ್ಥವಾದರೂನು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್,
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.